ಇಲ್ಲಿ ಬಂದಿರತಕ್ಕಂತಹ ಮಹಿಳೆಯರಿಗೆ ಹಾಗೂ ಪುಟಾಣಿಗಳಿಗೆ, ಆಮೇಲೆ ಗುರು ಹಿರಿಯರಿಗೆ ಎಲ್ಲರಿಗೂ ವಂದಿಸುತ್ತಾ, ಈ ಕಾರ್ಯಕ್ರಮದ ಉದ್ದೇಶ ಕಾವಲು ಸಮಿತಿ ರಚನೆ ಅಂತ. ಫಸ್ಟ್ ಕಾವಲು ಸಮಿತಿ ಅಂದ್ರೆ ಫೆಬ್ರವರಿ ಹತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಸ್ಟಾರ್ಟ್ ಆಯಿತು. ಅಲ್ಲಿ ಎಷ್ಟು ಇನ್ನೂರ ಇಪ್ಪತ್ತೆಂಟು ಗ್ರಾಮದಲ್ಲಿ ಫಸ್ಟ್ ಸ್ಟಾರ್ಟ್ ಆಗಿದ್ದು. ಫಸ್ಟ್ ಮಗು, ಒಂದು ಹೆಣ್ಮಕ್ಳಾಗಿರ್ಬೋದು, ಸಣ್ಣ ಮಗು ಗಂಡು ಮಕ್ಳಾಗಿರ್ಬೋದು, ಯಾರಾಗಿರ್ಬೋದು. ಆಮೇಲೆ ಇದು ಪ್ರೌಢಶಾಲೆ, ಆಮೇಲೆ ಪ್ರಾಥಮಿಕ ಕ್ರಿಯಾಶಾಲೆ ಇವೆಲ್ಲ ಸೇರ್ಕೊಂಡ್ಬಿಟ್ಟು ಮಹಿಳೆಯರ ರಕ್ಷಣೆ ಯಾವ ತರ ಮಾಡ್ಬೇಕು ಅನ್ನೋದು ಒಂದು ಇಂಪಾರ್ಟೆಂಟ್. ಕಾವಲು ಸಮಿತಿಯಲ್ಲಿ ನಮ್ಗೆ ಎಷ್ಟು ಜನ ಬರ್ತಾರೆ ಅಂದ್ರೆ ಹದಿಮೂರು ಹುದ್ದೆಗಳು ಇರ್ತವೆ, ಗೊತ್ತಾಯ್ತಾ? ಇದರಲ್ಲಿ ಯಾರು ಪಿ ಡಿ ಒ ಬರ್ತಾರೆ, ಸಿ ಡಿ ಪಿ ಒ ಬರ್ತಾರೆ, ಮೇಲ್ವಿಚಾರಕರು ಬರ್ತಾರೆ, ಆಶಾ ಕಾರ್ಯಕರ್ತರು ಬರ್ತಾರೆ, ನರ್ಸಿಂಗ್ ಅವ್ರು ಬರ್ತಾರೆ, ಬೀಟ್ ಪೊಲೀಸ್ನವ್ರು ಬರ್ತಾರೆ, ಗೊತ್ತಾಯ್ತಾ? ಈ ತರ ಹದಿಮೂರು ಜ ಹುದ್ದೆಗಳನ್ನ ರಚನೆ ಮಾಡ್ತಾರೆ. ರಚನೆ ಮಾಡಿದಾಗ ಏನಾಗುತ್ತೆ, ನಮ್ಮ ಅಕ್ಕಪಕ್ಕದಲ್ಲಿ ಯಾರು ಹೊಸಬರು ಬಂದಿದ್ದಾರೆ ಮನೆ ಬಾಡಿಗೆಗೆ, ಅವರು ಚಲನವಲನವನ್ನ ಗಮನಿಸ್ತಾ ಇರ್ಬೇಕು, ಅವ್ರದ್ದೇನಂತೇಳಿ ಬಿಡಬಾರ್ದು ನಾವು. ಆಮೇಲೆ ನಮ್ಮ ಮಕ್ಕಳು ಬೇರೆಯವ್ರ ಮನೆಗೆ ಏನೋ ಒಂದು ಅಚಾತುರ್ಯ ನಡೀತಾ ಇರ್ತೈತಿ, ಅವಾಗ ಅದಕ್ಕೆ ಸಂಬಂಧಪಟ್ಟಿಲ್ಲ ಅಂತ ಸುಮ್ಮನೆ ಇರಬಾರ್ದು. ಯಾಕೆ ಗೊತ್ತಾ, ನಾಳೆ ಏನಾದ್ರು ಅವ್ರ ಮನೇಲಿ ಏನೋ ಮಿಸ್ಬಿಹೇವ್ ನಡೀತಾ ಇರ್ತೈತಿ, ಆಮೇಲೆ ಅದಕ್ಕೇನಂತಾರೆ ಕಾನೂನು ಬಾಹಿರ ಚಟುವಟಿಕೆಗಳು ಮಾಡ್ತಿರ್ತಾರೆ. ಅವಾಗ ನಮಗೆ ಸಂಬಂಧ ಇಲ್ಲ ಅಂದ್ರೆ ನನ್ನ ಮಗಳು ಇರ್ತಾಳೆ, ನನ್ನ ಮಗಳಿಗೆ ಎಷ್ಟು ವರ್ಷಪ್ಪ, ಹದಿನೈದು ಹದಿನೈದು ವರ್ಷ ಇರ್ತೈತಿ. ಇನ್ನೊಂದು ಏನೋ ವೇಶ್ಯಾವಾಟಿಕೆ ನಡೀತಾ ಇರ್ತೈತಿ, ಯಾರೋ ಬಂದು ಹೋಗೋದು ನಡೀತಾ ಇರ್ತೈತಿ. ಅವರು ಏನಪ್ಪ ಒಳ್ಳೊಳ್ಳೆ ಬಟ್ಟೆಗಳು ಹಾಕ್ಬೋದು, ಏನೋ ಒಂದು ಒಳ್ಳೊಳ್ಳೆ ಗಾಡಿಗಳು ಅಡ್ಡಾಡ್ತಿರ್ತಾರೆ. ನನ್ ನಾನ್ ಸರಿ ಇರ್ತೀನಿ, ನನ್ ಮಗಳು ಇನ್ನು ಬೆಳೆ ಬೆಳವಣಿಗೆ ಇನ್ನೊಂದು ಪ್ರಪಂಚ ನೋಡಿ ಬೆಳಿಬೇಕಂತ ಇರ್ತಾಳೆ. ಇಂತರ ಅಕ್ಕಪಕ್ಕದವ್ರು ನೋಡಿ ನನ್ನ ಮಗಳು ಕೆಡೋ ಒಂದು ಪರಿಸ್ಥಿತಿ ಬಂದಿರ್ತದೆ ಅಲ್ವಾ? ಇದು ಒಂದು. ಆಮೇಲೆ ಶಾಲೆಯಲ್ಲಿ ಆ ಏನಾಗುತ್ತಪ್ಪ ಅಂದ್ರೆ ಮಕ್ಕಳಿಗೆ ಒಬ್ಬ ಶಿಕ್ಷಕ ಏನ್ ಮಾಡ್ತಾನಪ್ಪ ಅಂದ್ರೆ ಅವನು ಮಿಸ್ಬಿಹೇವ್ ಮಾಡ್ತಾ ಇರ್ತಾನೆ ನನ್ನ ಮಗಳ ಮಗಳ ಜೊತೆಗೆ. ಅವಾಗ ಮಗಳು ಹೇಳಲ್ಲ ನಮ್ಮ ಹತ್ರ ಬಂದು, ಈಗ ಅಕಸ್ಮಾತ್ ಅವ್ರವ್ರೆ ಕುತ್ಕೊಂಡು ನಿನ್ನ ಇಂಟರ್ವ್ಯೂ ಕಮ್ಮಿ ಮಾಡ್ತೀನಿ, ನಿನ್ನ ಮಾರ್ಕ್ಸ್ಗಳು ಕಮ್ಮಿ ಮಾಡ್ಬಿಡ್ತೀನಿ, ನಿನ್ ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ ಕೊಡಲ್ಲ ವಿದ್ಯಾಭ್ಯಾಸದ ಕಡೆಗೆ ಅಂತೇಳಿ ಅವ್ರು ಏನ್ ಮಾಡ್ಬಿಡ್ತಾರೆ, ಅಲ್ಲಿ ಮಗುವಿನ ಮೈಂಡ್ ಸೆಟ್ ನ ಬ್ಲಾಕ್ ಮಾಡ್ಬಿಡ್ತಾರೆ.
ಹೇಳು. ಮೇಡಮ್ ಅವರೇ, ಇಲ್ಲೇ ಕಾವಲು ಸಮಿತಿ ಮಾಡ್ತಾರೆ.
ಮಗು ಇತ್ತ ಹೊರಗೂ ಹೇಳಕ್ಕಾಗಲ್ಲ, ಇಲ್ಲ ಒಳಗಡೆ ನುಂಗ್ಕೊಳಕ್ಕಾಗಲ್ಲ. ಮಗು ಪರಿಸ್ಥಿತಿ ಏನಾಗ್ಬಿಡುತ್ತೆ, ನಾಳೆ ಒಂದ್ ಏನೋ ಒಂದು ಅಚತುರ ಆಗಿ ಆತ್ಮಹತ್ಯೆ ಮಾಡ್ಕೊಳೋದು, ಇಲ್ಲ ಆಮೇಲೆ ಓದೋ ವಿದ್ಯಾಭ್ಯಾಸದ ಕಡೆಗೆ ಗಮನ ಕಮ್ಮಿ ಕೊಡುತ್ತೆ.
ಹಾಂ, ನಾನು ಮುಗಿಸ್ಕೊಂಡಿದ್ದೀರ.
ಹಂಗಾಗಿ ಏನಾಗುತ್ತೆ, ಮಕ್ಕಳನ್ನ ಒಬ್ಬ ಸ್ನೇಹಿತರ ತರ ನೋಡ್ರಿ, ಯಾರೇ ಆಗ್ಲಿ.
ಹಾಂ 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 ಹ್ಞೂ ಸರಿ.
ಅವಾಗ ಏನಾಗುತ್ತೆ, ನಮ್ಮಲ್ಲಿ ಎಲ್ಲ ಒಂದು ಏನೋ ಒಳ್ಳೇದು ಕೆಟ್ಟದ್ದು ಹೇಳಿದ್ರೆ ಹೇಳ್ಕೊಳುತ್ತೆ ಮಗು ಅವಾಗ. ಆಮೇಲೆ ನಮ್ಗ ನಮ್ಮನೆ ನಮ್ ಗಂಡ ಏನೋ ಒಂದು ತಪ್ಪು ಕೆಲಸ ಮಾಡ್ತಾನಂದ್ರೆ ಸಮಿತಿ ಒಳಗೆ ಹೇಳ್ರಿ, ನಿಮ್ಗೆ ಏನಾರ ತೊಂದರೆ ಆದ್ರೆ ನಮ್ಮಂತರ ಗಮನಕ್ಕೆ ತರ್ರಿ, ನಮ್ ನಿಮ್ಗೆ ಸಹಕಾರ ಮಾಡ್ತೀವಿ, ಒಂದು ಕಾನೂನು ಹೋರಾಟಕ್ಕೆ ನಿಮ್ ಜೊತೆಗೆ ನಾವ್ ಯಾವಾಗ್ಲೂ ಇರ್ತೀವಿ. ಸಮಿತಿ ಅದಕ್ಕೆ ರಚನೆ ಆಗಿರೋದು, ಸುಮ್ನೆ ಯಾವ್ದೋ ಒಂದು ಕೇಳಕ್ಕೆ ಹೋಗಕ್ಕೆ ಅಲ್ಲ. ನಾವೇನಂತೀವಿ, ಯಾವ್ದೇ ಹೆಣ್ಮಕ್ಳಿಗಾಗ್ಲಿ ಗಂಡ್ ಮಕ್ಳಿಗೆ ತೊಂದರೆ ಆದ್ರೆ ನಮ್ಮ ಹತ್ರ ಬಂದು ತಿಳಿಸಿ, ನಿಮ್ ಜೊತೆ ನಾವು ಹೋರಾಟ ಮಾಡ್ತೀವಿ, ಯಾವುದೇ ಪದಾಪೇಕ್ಷೆ ಇಲ್ದೇ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳಿದೀವಿ. ಮುಂದೆ ಇರ್ತೀವಿ, ಹಿಂದೆ ಇದ್ವಿ ನಾವು. ಬೇಕಾದ್ರೆ ಕೇಳ್ರಿ, ಬೆಳಿಗ್ಗಾದ್ರೂ ಅದೇ ಮಾತು ಹೇಳಿನಿ, ಇದು ಕಾರ್ಯಕ್ರಮಕ್ಕೆ ಇನ್ನೂ ಕರೆದಿದ್ದಿಲ್ಲ, ಅವಾಗ ಅದೇ ಹೇಳಿದ್ನಿ, ಇವಾಗ ಅದೇ ಹೇಳ್ತೀನಿ. ಹೆಣ್ಮಕ್ಳು ಜಾಗೃತಿಯಿಂದ ಇರ್ರಿ, ಏನಿಲ್ಲ ಸ್ವಾಭಿಮಾನದಿಂದ ದುಡೀರಿ. ನಿಮಗೆ ದುಡಿಯಕ್ಕೆ ಏನಾದ್ರು ಅವಕಾಶ ಇಲ್ಲ ಅಂದ್ರೆ ಈಗ ಏನಪ್ಪಾ, ಈಗ ಕಾವಲು ಸಮಿತಿ ಅಂತಂದ್ರೆ ಇದ್ರಲ್ಲಿ ಏನ್ ಗೊತ್ತಾ, ಯಾವ್ಯಾವಕ್ಕೆ ಬೆನಿಫಿಟ್ ಯಾವ ರೇಟ್ ಕೊಡಿಸ್ಬೇಕನ್ನೋದು ಇದರಲ್ಲಿದೆ.
ನೀವು ಕಾವಲು ಸಮಿತಿ ಅಂತ ಹೊಡೀರಿ, ಗೊತ್ತಾಗ್ತತೆ ಗೂಗಲ್ ಅಲ್ಲಿ. ಈಗ ನಾನು ಟೈಲರಿಂಗ್ ಮಾಡ್ಬೇಕಂತ ಇರ್ತೀನಿ, ಅವಾಗ ನನಗೆ ಅವಕಾಶ ಯಾರು ಕೊಡ್ತಾ ಇರಲ್ಲ, ಅಲ್ಲಾರು ಇನ್ಫ್ಲುಯೆನ್ಸ್ ಇರೋರಿಗೆ ಕೊಡ್ತಿರ್ತಾರೆ. ನೀವು ನಿಜವಾಗ್ಲೂ ಬಡವರಾಗಿರ್ತೀರ ಅಂತ ಇದ್ದಾಗ ತಿಳಿಸ್ರಿ. ನಾವು ಮಹಾನಗರ ಪಾಲಿಕೆ ಆಗಿರ್ಬೋದು, ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗೆ ತಿಳಿಸಿ ನಿಮ್ಗೇನು ಅವಕಾಶ ವಂಚಿತರಾಗಿರೋ ಅವನ್ನೆಲ್ಲ ಕೊಡಿಸ್ತೀವಿ ನಾವು, ಗೊತ್ತಾಯ್ತಾ? ಆಮೇಲೆ ನಿಮ್ಮನೆ ಮುಂದೆ ಏನು ಕಸ ಹೊಡೆಯೋರಾಗಿರ್ಬೋದು, ಲೈಟ್ ಬೀದಿ ದೀಪ ಆಗಿರ್ಬೋದು, ತೊಂದರೆ ಕೊಟ್ರೆ ಅವಾಗೂ ತಿಳಿಸಿ ನಾವು ನಿಮ್ ಜೊತೆ ನಿಂತ್ಕೊಂಡು ಸಹಕಾರ ಮಾಡ್ತೀವಿ. ಹಂಗೆ ಮಕ್ಳಿಗೆ ಏನಪ್ಪ ಸ್ಕಾಲರ್ಶಿಪ್ ಬರ್ತಾ ಇರಲ್ಲ, ನೀವು ದೂರ ಹೋಗಕ್ಕಾಗಲ್ಲ, ಎಲ್ಲ ಇಲ್ಲೇ ಇರುತ್ತೆ, ಬಟ್ ಆದ್ರೆ ನೀವು ಕಣ್ಕೊಂಡಿರಲ್ಲ, ಯಾರಿಗೆ ಕೇಳೋದಂತ ಗೊತ್ತಾಗ್ತಿರಲ್ಲ. ಕಾವಲು ಸಮಿತಿ ಒಳಗೆ ಎಲ್ಲರೂ ಇರ್ತಾರೆ. ಇಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಿರ್ತಾರೆ, ಹೋರಾಟಗಾರರಿರ್ತಾರೆ, ಪತ್ರಕರ್ತರಿರ್ತಾರೆ, ಸಮಾಜ ಸೇವಕರಿರ್ತಾರೆ. ಇವ್ರನ್ನೆಲ್ಲ ಬಳಸ್ಕೋಬೇಕಾಗತ್ತೆ. ನೀವೆಲ್ಲ ನೀವೆಲ್ಲ ಇದ್ರೆ ಈ ಸಮಾಜ, ನೀವ್ ಯಾರು ಇಲ್ಲ ಅಂದ್ರೆ ಏನಿಲ್ಲ. ನಿಮ್ಗೋಸ್ಕರ ಇರೋದು ಹೋರಾಟ ಅನ್ನೋದು. ಅಧಿಕಾರಿಗಳೆಲ್ಲ ಹೋರಾಟ ಮಾಡೋದು, ಅಧಿಕಾರಿಗಳು ಯಾವ ತರ ಮಾಡ್ಯಾರ ನೋಡಿರಲ್ಲ. ಅಧಿಕಾರಿಗಳು ಮಾಡಲ್ಲ, ಶ್ರೀಮಂತರು ಮಾಡಲ್ಲ. ಕೆಲವೊಬ್ರು ಶ್ರೀಮಂತರು ಸಮಾಜ ಸೇವೆ ಮಾಡ್ತಾರೆ, ಇನ್ ಕೆಲವ್ರು ಏನ್ ಮಾಡ್ತಾರೆ, ಅವ್ರ ಸ್ವಾರ್ಥ ನೋಡ್ಕೊಂತಾರೆ, ಅವ್ರ ಮನೆ ಬೆಚ್ಚಗಿರ್ಬೇಕು, ಬಡವ್ರು ಹೆಂಗಾರ ಹೋಗ್ಲಿ ಅಲ್ವಾ? ಆಮೇಲೆ ನೀವು ಕಾರ್ಖಾನೆಗೆ, ಹೆಣ್ಮಕ್ಳು ಕಾರ್ಖಾನೆಗಳು ಹೋಗ್ತಿರ್ತೀರ, ಅಲ್ಲಿ ನಿಮಗೆ ಈಗ ಯಾವುದೇ ರೀತಿಯಾದಂತ ಮೂಲಭೂತ ಸೌಕರ್ಯಗಳು ಕೊಡಲ್ಲ, ಅದೆಲ್ಲ ಕೊಡ್ಬೇಕು. ಒಂದು ಗಾರ್ಮೆಂಟ್ಸ್ ಹೋಗ್ತೀರಾ ನೀವೆಲ್ಲ, ಒಂದ್ ಇಪ್ಪತ್ತು ಜನ ಮೇಲೆ ಹೋದ್ರೆ ಅಲ್ಲಿ ಈ ತರ ಅಂಗನವಾಡಿ ಅಂತ ಪಾಲನಾ ಪೋಷಣ ಅಂತ ಇಡ್ಬೇಕು, ಒಬ್ಬ ನರ್ಸ್ನ ಇಡ್ಬೇಕಲ್ಲಿ. ಆಮೇಲೆ ಎಸ್ I P F ಇಡ್ಬೇಕು ನಿಮಗೆ, ಭದ್ರತಾ ಠೇವಣಿ ಅಂತ ಇಡ್ತಾರೆ, ಅದು ಇಡಬೇಕು ಅಲ್ವಾ? ಆಮೇಲೆ ಏನಾದ್ರು ಪಾಸ್ಬುಕ್ ಮುಖಾಂತರನೇ ನಿಮ್ಮ ವ್ಯವಹಾರ ನಿಮ್ಮ ಅಕೌಂಟ್ ಮುಖಾಂತರ ನಡಿಬೇಕು. ನಡೆದಿಲ್ಲ ಅಂದ್ರೆ ನಮ್ಮ ಹತ್ರ ಗಮನಕ್ಕೆ ತರ್ರಿ. ನಾವು ನೀವು ಅಂತ ನಿಮ್ಮ ಹೆಸರು ಹೇಳಿದಂಗೆ ಅಲ್ಲೇನು ಕ್ರಮ ತಗೋಬೇಕು ಅಧಿಕಾರಿಗಳನ್ನ ನಮ್ಮ ಜೊತೆ ಇಟ್ಕೊಂಡು ಮಾಡ್ತೀವಿ. ಆಯ್ತಮ್ಮ? ನಮ್ಗೆ ಮಾತಾಡಕ್ ಬರಲ್ಲ, ಹೇಳಿ ನೀವು.
ಚೆನ್ನಾಗ್ ಮಾತಾಡಿದ್ರು.
ಮುಖ್ಯ ಅತಿಥಿಗಳಾಗಿ ಮಾತಾಡಿದ ದ್ವಾರಕೇಶ್ ಅವರಿಗೆ ಧನ್ಯವಾದಗಳು. ಆಗ ಅವರು ಎಲ್ಲ ಸಮಾಜದಲ್ಲಿ ಏನು ಆ ಅನಾನುಕೂಲ ಆಗ್ತವೆ ಅವನ್ನೆಲ್ಲ ನಾವು ಹೇಗ ಅನುಕೂಲಗಳನ್ನ ಬಳಸ್ಕೋಬೇಕು, ಅನಾನುಕೂಲಗಳನ್ನ ಹೇಗೆ ಎದುರಿಸ್ಬೇಕು ಅಂತ ತಿಳಿಸಿದ್ದಾರೆ.
ಫುಲ್ ಆಯ್ತಾ? ಫುಲ್ ಆಯ್ತಂತ.
ಮತ್ತೆ ಮಕ್ಕಳನ್ನ
ಏ ಹಂಗೆ ಬರ್ರಿ ಬರ್ರಿ.
ಮೇಡಮ್, ಅಲ್ಲೇ ನಿಮ್ಮ
ಮೇಡಮ್, ನಂಗೆ ಪ್ಲೀಸ್
ಬರ್ರಮ್ಮ, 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 ಬರ್ರಿ ಬರ್ರಿ ಈ ಕಡೆ ಮುಂದಕ್ಕೆ ಬರ್ಲಿ.
ಇನ್ನೊಂದೇನು ಇನ್ನೊಂದೇನು
ಬಂಗು ಮುಂದೆ ಬರ್ರಿ.
ಬರ್ರಿ ಮೇಡಮ್.